ಕ್ಯಾಂಡಿಡೇಟ್ ಸಂಬಂಧ ಇಲ್ಲ ನಮ್ಗೆ, ಒಟ್ಟು ಹಾಕ್ಬೇಕು ಹಾಕ್ಬೇಕು ಹಾಕಿವಿ.
ರೈತರುಗಳಿಗೆ ಅನುಕೂಲ ಮಾಡಿ ಕೊಟ್ಟಾರ. ಮೋದಿ ಏನು ಮಾಡಿ ಕೊಟ್ಟಾರ?
ಅವ್ರ ನೆರವು ಇಲ್ಲ. ನಮ್ಮ ಬಸ್ಸಿದ್ದು ಏನಪ್ಪ ಅಕ್ಕಿದು ರೊಕ್ಕ ಹಾಕ್ತಾರೆ.
ನಮಸ್ತೆ.
ನಿಮ್ಮ ಹೆಸರು?
ಜ್ಞಾನಪ್ಪ ರೀ.
ಏನಪ್ಪ, ಈಗ MP election Vote ಹಾಕಿದ್ರಲ್ಲ, ಯಾರಿಗೆ ಹಾಕಿದ್ರೆ?
Jnanappa Chavan. ಹೌದು, ಕಾಂಗ್ರೆಸ್.
ಕಾಂಗ್ರೆಸ್ ಹಾಕಿದ್ರೆ. ಈಗ ಮತ್ತೆ ಯಾರಿಗೆ ಗೆಲ್ತಾರೆ? ಇನ್ನು ಜೂನ್ 4ಕ್ಕೆ ರಿಸಲ್ಟ್ ಬರ್ತದ, ಯಾರಿಗೆ ಗೆದ್ಬೋದು ಅವಾಗ?
ಹ್ಞೂ, ಕಾಂಗ್ರೆಸ್ ಗೆತ್ತದ.
ಕಾಂಗ್ರೆಸ್ ಗೆದ್ದದ ಅಂತ. ಈ ಕಾಂಗ್ರೆಸ್ ಎದಕ್ಕೆ ಹಾಕಿದ್ರಂತ ಓಟು ಏನು ಹೇಳ್ತಾರೆ ಅದ್ರ ಬಗ್ಗೆ?
ಅವ್ರ ಬಗ್ಗೆ ಯಾಕಂದ್ರೆ ಇವ್ರು ಸಿದ್ದರಾಮಯ್ಯವ್ರು ಹೆಲ್ಪ್ ಮಾಡ್ಯಾರಲ್ರಿ, 2000 ರೂಪಾಯಿ ಹೆಲ್ಪ್ ಮಾಡಕತ್ತಾರ,
ಗ್ಯಾರಂಟಿ, 5 ಗ್ಯಾರಂಟಿಗಳ ಬಗ್ಗೆ.
5 ಗ್ಯಾರಂಟಿಗಳು ಕೊಟ್ಟಾರ, ಕರೆಂಟ್ ಫ್ರೀ ಎಲ್ಲ ರೈತರುಗಳಿಗೆ ಅನುಕೂಲ ಮಾಡಿ ಕೊಟ್ಟಾರ. ಮೋದಿ ಏನು ಮಾಡಿ ಕೊಟ್ಟಾರ?
ಹೌದು, ಒಟ್ಟು ಕೇಂದ್ರದಲ್ಲಿ ಯಾವುದು ಮೋದಿ ಗೆದ್ದಾನ, ರಾಹುಲ್ ಗಾಂಧಿ
ಅಲ್ಲ, ಗೆದಿಬಾರ್ದು, 10 ವರ್ಷ ಮಾಡ್ಯಾರಲ್ಲ ಅವರು.
10 ವರ್ಷ ಅಧಿಕಾರ ಮಾಡಿದಾರೆ.
ಆ ವರ್ಷ ಒಬ್ಬರು ಯಾರು ಮಾಡಲಿ, ಈಗ ಅವಕಾಶ ಕೊಡಬಾರ್ದ?
ಅಂದ್ರೆ ಏನು ಚೇಂಜಸ್ ಏನು ಮಾಡಿಲ್ಲ ಅಂದೆ ಮೋದಿ.
ಮತ್ತೇನು ಮಾಡಿಲ್ಲ, ಏನೋ ಒಂದು ಸಿಲಿಂಡ್ರ್ ಮಾಡಿ ನೋಡಿ ಬೇಕಾದ್ರೆ ಹೇಳ್ಬೇಕು, ಮತ್ತೇನು ಮಾಡಿಲ್ಲ.
ಹಾಗಾಗಿ
ಹಾಂ,
ಈ ಸ್ಥಳೀಯರ ಬಗ್ಗೆ ಏನು ಹೇಳ್ತಾರೆ MLA ಬಗ್ಗೆ? ದೇವದುರ್ಗ ಹೋದ ಟೈಮ್ ಯಾರಿಗೆ ಹಾಕಿದ್ರು ಎಲೆಕ್ಷನ್ ವಿಧಾನಸಭೆ ಹಾಕಿದ್ರ?
ಓ ಟೈಮೇ ಕರೆಮಾಗ ಹಾಕಿದ್ವಲ್ಲ.
ಈಗ ಒಂದು ವರ್ಷ ಆಯ್ತು ಗೆದ್ದು, ಮತ್ತೆ ಏನಾದರೂ ಬದಲಾವಣೆ ಆಗ್ಯದ?
ಏನೋ ಅವರು ಕೆಲಸ ಮಾಡಿದವ್ರಿಗೆ ಗೊತ್ತು ರೀ, ನಮಗೇನು ನಾವು ಓಟ್ ಹಾಕ್ತೀವಿ, ಮನೆ ಹಾಕ್ಕೊಂಡಿರ್ತೀವಿ ಅಷ್ಟೇ. ಈಗ ಅಣ್ಣನವ್ರು ಇಡ್ತಾರೆ ನೋಡು, ಅವ್ರು ಕೂಡ ಏನು ಕೆಲಸ ಮಾಡ್ಕೊತಾರೆ ದೊಡ್ಡ ದೊಡ್ಡವರು, ನಾವೇನು ಕೇಳಕ್ಕೆ ಹೋಗೋದಲ್ಲ ಇಂಥ ಕೆಲಸಗಳಿಗೆ. MLA ಅವ್ರಿಗೆ ಕೇಳಿದ್ರೆ ಇಂಥವ್ರಿಗೆ ಕೊಡೋದು.
ಓಟ್ ಹಾಕಿರ್ಕಂತೀರಿ ಅಲ್ಲ, ನಿಮ್ಮೂರಲ್ಲಿ ಏನಾದರೂ ಕೇಳ್ಬೋದಲ್ಲ, ಏನೋ ಸಮಸ್ಯೆಗಳ ಬಗ್ಗೆ ಏನಿಲ್ಲ ಅಂದರೆ?
ಹಾಂ, ಮಾಡ್ತಾರೆ ರೀ, ಮಾಡ್ತಾರೆ, ಮಾಡಕತ್ತಾರ. ಕೆಲವೊಬ್ಬರು ಲೀಡ್ರುಗಳು ಇದ್ದದ ಮತ್ತು ಮಾಡಕತ್ತಾರ. ಹಾಂ,
ನಮಸ್ಕಾರ ತಾತ, ತಮ್ಮ ಹೆಸರು?
ಶಿವಪ್ಪ
ಶಿವಪ್ಪ. ಯಾವೂರು?
ಹಿರಿಬಿಗೇರಿ.
ಬೇರೆ. ಈಗ MP election result ಬರ್ತದೆ ಜೂನ್ 4ನೇ ತಾರೀಕು. ಈಗ ಯಾರಿಗೆ ಗೆದ್ಬೋದು ನಮ್ಮಲ್ಲಿ?
ಯಾವ ಕಾಂಗ್ರೆಸ್ ಗೆತ್ತದು.
ಕಾಂಗ್ರೆಸ್ಗೆ ಐತದ. ಕಾಂಗ್ರೆಸ್ಗೆ ವೋಟ್ ಮಾಡಿದ್ರಿ.
ಹ್ಞೂ,
ಈ ಕಾಂಗ್ರೆಸ್ಸಿಗೆ ಏನಂತ ವೋಟ್ ಮಾಡಿದ್ರೆ ಅಂತ ಏನು ಕೆಲಸಗಳು ಏನು ಬದಲಾವಣೆ
ಏನು ಕೆಲಸಗಳು ಮತ್ತು ಎಲ್ಲ ಈಗ ಹೆಣ್ಮಕ್ಳಿಗೆ 2000 ಹಾಕಕತ್ತಾನ, ಅಕ್ಕಿ ಪಿರಿ ಬರಕತ್ತಾವ, ರೈತ್ರಿಗೆ ಸಹಾಯ ಮಾಡ್ಯಾನ ಐದು, ಮತ್ತು ಯಾಕೆ ಬರಂಗಿಲ್ಲ?
ಅಂದರೆ ನಿಮ್ಗೆ ಕ್ಯಾಂಡಿಡೇಟ್ ಬಗ್ಗೆ ಏನು ಅಷ್ಟು ಇದಿಲ್ಲ, ಒಟ್ಟು ಕ್ಯಾಂಡಿಡೇಟ್ ಬಗ್ಗೆ ಏನಿದಿಲ್ಲ, ಒಟ್ಟು ಕಾಂಗ್ರೆಸ್ ಗ್ಯಾರಂಟಿಗಳು ನೋಡಿ ಓಟ್ ಹಾಕಿದ್ರಂತ ಅಷ್ಟೇ.
ಹಾಂ ಹಾಂ, ಕ್ಯಾಂಡಿಡೇಟ್ ಸಂಬಂಧ ಇಲ್ಲ ನಮ್ಗೆ, ಒಟ್ಟು ಹಾಕ್ಬೇಕು ಹಾಕ್ಬೇಕು ಹಾಕಿವಿ.
ಕಾಂಗ್ರೆಸ್ ಆಗಬೇಕು ಅಂತ.
ಮತ್ತು
ಇಲ್ಲಿ ಸ್ಥಳೀಯ MLA ಬಗ್ಗೆ ಏನು ಹೇಳ್ತಾರೆ?
ML ಬಗ್ಗೆ ಹೇಳಿ, ಮತ್ತು MLಗೆ ಹಾಕ್ಬೇಕಂತ ಹಾಕಿವಿ.
ಈಗ ಒಂದು ವರ್ಷ ಆಯ್ತಲ್ಲ, ಏನು ಗೆದ್ದು ಏನೋ ಬದಲಾವಣೆ
ಮತ್ತು ಮತ್ತು ಯಾರಿಗೆ ಮಾಡೋರು ಎಲ್ಲರಿಗೆ ಮಾಡೋದಾಗ್ತಾನೆ. ನಿನಗೆ ಮಾಡಿದ್ರೆ ನನಗೆ ಮಾಡಿದಂಗೆ, ನನಗೆ ಮಾಡಿದ್ರೆ ನಿನಗೆ ಮಾಡಿದಂಗೆ.
ಹಂಗ? ಈಗ ಲಾಸ್ಟಿಗೆ ನಿಮ್ಮ ಊರಲ್ಲಿ ಏನಾದ್ರೂ ಕೆಲಸಗಳು ತಗೊಂಡ್ರಲ್ಲ ಅಂತ.
ತಗಂತಾರೆ.
ಓಕೆ, ನಮಸ್ಕಾರ ರೀ ಸರ್, ನಿಮ್ಮ ಹೆಸರು?
ನಮಸ್ಕಾರ, ಮಾನ್ಸಪ್ಪ ರೀ, ನಮ್ದು ಇರ್ಬೇರ್ರಿ.
ಮನುಷ್ಯಪ್ಪ. ಯಾವೂರು? ಈಗ ಮತ್ತೆ MP election result June 4ಕ್ಕೆ ಬರ್ತದ,
ಅದು ನೋಡ್ರಿ, ನಮ್ಮಲ್ಲಿ BJP ಅಷ್ಟು ಇಲ್ಲ. ನಾವು BJPದಾಗ ಇದ್ವಿ, ಈಗ ಕಾಂಗ್ರೆಸ್ ಆಗಿದೆ ಇಲ್ಲಿ ಫುಲ್ಲು. ಯಾಕಂದ್ರೆ ನಾವು BJPಗೆ ಒಂದೇ ಹಾಕಿದ್ರೆ ಆಗೋದಿಲ್ಲ. ಹೆಣ್ಮಕ್ಳು ಗ್ಯಾರಂಟಿದು ಒಳ್ಳಿಬಿಟ್ರೆ ಯಾರು ಹೇಳಿದ್ರೇನು ಕೇಳಿದ್ರೇನು ಬರೋದಿಲ್ಲ. ಹಿಂಗಾಗ್ಯದ, ಭಾಳ ಸಮಸ್ಯೆ ಆಗ್ಯದ ಇಲ್ಲಿ.
ಅಂದರೆ ಕಾಂಗ್ರೆಸ್ ಓಟ್ ಮಾಡಿದ್ರಿ.
ಹ್ಞೂ, ಇಲ್ಲಿ 100ಕ್ಕೆ 100 ಕಾಂಗ್ರೆಸ್ಸಿಗೆ ಭಾಳ ಆಗ್ಯಾವ ಹೆಣ್ಮಕ್ಳು. ಈಗ ನಾವೊಂದು ಹಾಕಿದ್ರೆ ಬರ್ತದಾ? ಬರೋದಿಲ್ಲ.
ಈಗ ನೀವು ಇಷ್ಟಕ್ಕೆ ಯಾರಿಗೆ ಮಾಡಿದ್ರು ಓಟ್? ಇನ್ನು ಕಾಂಗ್ರೆಸ್ ಹಾಕಿದ್ರೆ BJP?
ಅಲ್ಲ, ನಾವು BJPಗೆ ಮಾಡಿದ್ವಿ ಒಂದು, ನಮ್ಮ ಮನ್ಯಾಗ ಮಾಡಿದರೆ ನಾವು ಗ್ಯಾರಂಟಿ ಕೊಟ್ರಪ್ಪ ಅಲ್ಲಿಗೂ ಹಾಕ್ತೀವಿ ಕಾಂಗ್ರೆಸ್ಸಿಗೆ.
BJP ಮಾಡಿದ್ರಿ ಮನೆಯಲ್ಲಿ, ಹಂಗಾಗಿ ಒಟ್ಟಿಗೆ ಅಂದ್ರೆ ಗ್ಯಾರಂಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಗ್ಯಾರಂಟಿ ಮತ್ತು ಗ್ಯಾರಂಟಿ ಕೊಟ್ಟು ಸಲುವಾಗಿ ಮಾಡ್ಯಾರ ರೀ, ಏನು ಮಾಡೋಕ್ಕೇನಿಲ್ಲ. ಅದ್ರಾಗ ಈಗ ಹೆಣ್ಮಕ್ಳು ಗ್ಯಾರಂಟಿ ಕೊಟ್ಟು 5 ಗ್ಯಾರಂಟಿ ಸಕ್ಸಸ್ ಆಗ್ಯಾವ. ಅವ್ರಿಗೆ ನೆರವು ಇಲ್ಲ. ನಮ್ಮ ಬಸ್ಸಿದ್ದು ಏನಪ್ಪ ಅಕ್ಕಿದು ರೊಕ್ಕ ಹಾಕ್ತಾರೆ, ನಾವು ಅದಕ್ಕೆ ಮಾಡ್ತೀವಿ. ನೀವೇನು ನೀವು ಮಾಡಿರಿ, ನೀವು ನಾವು ಮಾಡೋದಿಲ್ಲ.
ಅಂದ್ರೆ ಈಗ ಯಾರು ಗೆದ್ದಿಬೋದು ನಿಮ್ಮ ಪ್ರಕಾರ?
ಅಂದ್ರೆ ಕಾಂಗ್ರೆಸ್ ಇಲ್ಲಿ ನಮ್ಮ ದೇವ್ರ ತಾಲೂಕದಾಗ ಸ್ವಲ್ಪ ಎಲ್ಲಿ ಆಗ್ಯದ ಲೀಡ್ ಅಂತ ನಮ್ಗೆ ಅನಿಸ್ತದೆ.
ಕಾಂಗ್ರೆಸ್ಸೇ ಈಗ ಬರ್ಬೋದು ಅಂಬೋದು ಅಷ್ಟೇ. ಈಗ ಮತ್ತೆ ಸ್ಥಳೀಯ MLA ಈಗ ಒಂದು ವರ್ಷ ಆಯ್ತು ಗೆದ್ದು, ಏನೇನು ಬದಲಾವಣೆ ಆಗಿದೆ ಹೋದ ಟೈಮ್ BJPಗೆ ಹಾಕಿದ್ರೆ.
ಅವು ನಾವು ಹಾಕಿಲ್ಲ, BJPಗೆ ಹಾಕಿದ್ವಿ ನಾವು MLA. ನಾವು ಏನಿಲ್ಲ, ಎಲ್ಲ ಮಾಡಿಲ್ಲ, ಏನು ಮಾಡ್ಯಾರ ಓಟ್ ಹಾಕ್ಯಾರ ಗಪ್ಪನಾರ.
ಈಗ ಏನು ಮತ್ತೆ ಈಗ ಆಲ್ರೆಡಿ ಗೆದ್ದಿದ್ರಲ್ಲ ಈಗ ಮತ್ತೆ ಒಂದು ವರ್ಷ ಆಯ್ತಲ್ಲ, ಅದಕ್ಕೆ ಅಂತ ಏನಂತ
ಏನಿಲ್ಲ. ಯಾಕೀಗ ಈಗ ಆಕೇನಂತಾಳೆ, ಸರ್ಕಾರ ಬೇರೆ ಅದಪ್ಪ, ನಾವು ಏನು ಮಾಡಮ್
ಏನು ಮಾಡ್ಬೇಕು ಅಂದ್ರೆ ಒಂದು ವರ್ಷ ಏನು ಬದಲಾವಣೆ ಆಗಿಲ್ಲ, ಮತ್ತೆ ಮುಂದೆ ಆಗ್ಬೋದು ಅಂತ ನಂಬಿಕೆ ಏನಾದ?
ಆಗಿಲ್ಲ ನಂಬಿಕೆ. ಮತ್ತು ಮುಂದೆ ಆಗ್ಬೋದು, ಮುಂದೆ ಆಗ್ಬೋದು. ಈಗಂದ್ರೆ ಸರ್ಕಾರ ಅವ್ರದ್ದು ಕಾಂಗ್ರೆಸ್, ಹೌದಾ? ನಾವಂತೂ BJP ಮಾಡೀವಿ MLA.
ಈ ನಿಮ್ಮೂರಾಗ ಏನನ್ನ ಸಮಸ್ಯೆಗಳ ಬಗ್ಗೆ ಏನಾದರೂ MLA ಒಂದ್ಸಲ ಭೇಟಿ ಆಗಿದ್ರೆ ಭೇಟಿಯಾಗಿ ಹೇಳಿದ್ರೆ
ನಾವು ಭೇಟಿಯಾಗ್ಯಾರ ಬಿಡು, ಆಗ್ಯಾರ, ಮಾಡ್ತಾರೆ ಮಾಡ್ತೀವಿ ಮಾಡ್ತೀವಿ ಅಂತಾಳೆ, ಮಾಡ್ತೀವಿ ಅಂತ ಹೇಳ್ತಾಳೆ. ಪಾಪ ಹೆಣ್ಮಗಳಾಳ ಈಗ ಸರ್ಕಾರನೂ ಇಲ್ಲಲ್ಲ, ಅವರು ನಾವು ಮಾಡ್ತೀವಿ ರೀ, ನಾವು ಹಿಂಗಾದ ಸರ್ಕಾರ ಇಲ್ಲ, ಮಾಡ್ತೀವಿ ರೀ, ಎಲ್ಲ ಮಾಡೋದು ಅಭಿವೃದ್ಧಿ ಮಾಡೋದಾದ ಮಾಡಮು. ಅವು ಇವು ನೀರಿಂದು ಏನನ್ನಿದ್ದು ನೀರಿಂದು ಮಾಡ್ಯಾರ ಸಮಸ್ಯೆ, ಅಲ್ಲಿ ಬೋರ್ಗಳು ಹಾಕ್ಯಾರ ಹಳ್ಳ್ಯಾಗ, ಇಷ್ಟು ಮಾಡ್ಯಾಳ, ಮಾಡೋದನ್ನು ಮಾಡ್ಯಾಳ ಆಕಿ ಪಾಪ ಇಷ್ಟೇ.
ಮಾಡ್ಬೋದು ನೋಡಿ.
ಹ್ಞೂ, ಈಗ ಅಂದ್ರೆ ಸುಣ್ಗೋಡೊಂದೇ ಬೇರೆ ಆಯಿತು, ಇವ್ರದ್ದೇ ಬೇರೆ ಆಯ್ತು ಸರ್.
ಅಂದ್ರೆ ಕಳೆದ ಸಲ ಓಟ ಇದು ಲೋಕ ಈ ವಿಧಾನಸಭೆಗೆ ಇದು ಶಿವನಗೌಡ ಹಾಕಿರಿ.
ಹಾಂ, ಸುಣ್ಗೋಡಿಗೆ ಮಾಡೀವಿ.
ನಮಸ್ಕಾರ ಬ್ರದರ್, ನಿಮ್ಮ ಹೆಸರು?
ನಮಸ್ಕಾರ. ನರಸಪ್ಪ ರೀ.
ನರಸಪ್ಪ.
ಹಾಂ
ಮತ್ತು ಈಗ ಜೂನ್ 4ಕ್ಕೆ ರಿಸಲ್ಟ್ ಬರ್ತದೆ MP ಎಲೆಕ್ಷನ್ದು.
ಹಾಂ.
ಈಗ ಅಂದ್ರೆ ನಮ್ಮಲ್ಲಿ ಯಾರು ಆಗ್ಬೋದು MP?
ನಾವು BJPಗೆ ಹಾಕೀವಿ ರೀ.
BJPಗೆ ಹಾಕಿರಿ.
ಹ್ಞೂ.
ಈಗ ಇಲ್ಲಿ ಯಾರು ಗೆದ್ದಿಬೋದು?
ಏನೋ ಮತ್ತು ಕಾಂಗ್ರೆಸ್ ಗೆತ್ತದ ಅಂತಾರೆ ರೀ.
ಕಾಂಗ್ರೆಸ್ ಗೆದ್ದಿದೆ.
ಹ್ಞೂ.
ಈಗ BJPಗೆ ಓಟ್ ಹಾಕಿರಂದ್ರೆ ಕಾಂಗ್ರೆಸ್ ಗೆದ್ದಿದೆ ಅಂತ ಹೇಳ್ತಾರೆ, ಹೆಂಗೆ?
ಇಲ್ಲ ರೀ, ಅನುಕಂಪ ಇದಾಗ್ಯದಲ್ಲ ರೀ.
ಹೌದು,
ಹ್ಞೂ, ಹೆಣ್ಮಕ್ಳದ್ದು 2-2 ಸಾವಿರ ಕೊಟ್ರಲ್ಲ ರೀ, ಅದು ಅನುಕಂಪ ಆಗಿ ಹಂಗೆ ಆಗ್ತದಂತ ಅನ್ನಕಚ್ಚಾರ.
ಈಗ ಅದೇ 2000 ರೂಪಾಯಿದ ಎಫೆಕ್ಟ್ ಆಗ್ತದೆ ಅಂತ ಆದ್ರೆ
ಎಫೆಕ್ಟ್ ಆಗಕಚ್ಚದ ಸರ. ಹಾಂ,
ಈಗ ಮತ್ತೆ ಈಗ ಅಮರೇಶ್ ನಾಯಕರು ಆಲ್ರೆಡಿ 5 ವರ್ಷ ಅಧಿಕಾರ ಮಾಡಿದಾರ
ಮಾಡೀನಿ ಸರ್. ಆತ ಏನು ಬಂದಿಲ್ಲ ಸರ್ ಇಲ್ಲಿಗೆ, ಅದಕ್ಕೆ ಎಫೆಕ್ಟ್ ಆಗ್ಯದ ಸರ್.
ಅಂದ್ರೆ ನಿಮ್ಗೆ ಸರಿಯಾಗಿ BJP ಅವರಿಗೆ ನಿಮ್ಗೆ ಸರಿಯಾಗಿ ಭೇಟಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಇದು ಮಾಡಿಲ್ಲ, ಭೇಟಿ ಕೊಟ್ಟಿಲ್ಲ ಸರ್.
ಹಾಗಾಗಿ ಕಾಂಗ್ರೆಸ್ ಗೆದ್ದಿಬೋದು ಅಂತ.
ಕಾಂಗ್ರೆಸ್ ಗೆದ್ದಿಬೋದು ಅಂತೀವಿ ಸರ್.
ಈಗ ಮತ್ತೆ ಕಳೆದ ಸಾಲ ಈಗ ಇದು ವಿಧಾನಸಭೆಗೆ BJP ಹಾಕಿದ್ರು ಓಟಿಯಲ್ಲಿ.
ಇದು BJPಗೆ ಹಾಕಿವಿ ಸರ.
ಈಗ ಮತ್ತೆ ಒಂದು ವರ್ಷ ಆಯ್ತು ಈಗ ಕಳೆದ ಗೆದ್ದು
ಅದಕ್ಕೆ MLಗೆ JDSಗೆ ಹಾಕಿವಿ ಸರ್ ನಾವು.
JDSಗೆ ಹಾಕಿದ್ರು.
JDSಗೆ ಹಾಕಿವಿ ಸರ್.
ಮತ್ತು ಈಗ ಒಂದು ವರ್ಷ ಆಯ್ತು ಗೆದ್ದು, ಏನಾರ ಬದಲಾವಣೆ ಆಗಿದೆ?
ಮಾಡ್ತಾರೆ ಸರ್, ಯಾವುದೋ ನಮ್ಮ ನೀರಿಂದು ಪಾರಿಂದು ವ್ಯವಸ್ಥೆ ಮಾಡ್ಯಾರ ಸರ್. ಹ್ಞೂ, ಕರೆಂಟ್ ಪರೆಂಟ್
ಅಲ್ಲ, ಸ್ಟಾರ್ಟಿಂಗ್ ಅವರು ನಮ್ಮ ತಾಲೂಕು ಸಮಸ್ಯೆಗಳ ಬಗ್ಗೆ ಹೇಳಿ ಬಂದ್ರಲ್ಲ, ಅದು ಏನೋ ಒಂದು ವರ್ಷದಲ್ಲಿ ಏನೋ ಬದಲಾವಣೆ ಆಗಿದೆ?
ಅದೇ ಸರ್. ಬದಲಾವಣೆ ಯಾವ ನೀರಿಂದು ಪಾರಿಂದು ಕರೆಂಟ್ದು ಇದು ವ್ಯವಸ್ಥೆ ಮಾಡಕಚ್ಚಾರ ಸರ್. ಹ್ಞೂ,
ಅಲ್ಲಿ ಒಂದು ಸಾರಿ ನಾವು ಭೇಟಿ ಆಗಿದ್ರ ಏನು ಬದಲಾವಣೆ ಆಗೋದು ಅಂತ ನಂಬಿಕೆ ಅದ?
ಭೇಟಿಯಾಗೀವಿ ಸರ್. ಮಾಡ್ತಂತ ಹೇಳಿದಲ್ಲ ಸರ್.
ನಿಮ್ಮ ಹೆಸರು ಏನು ರೀ?
ನಮ್ಮ ಹೆಸ್ರು ಜಿಣಬಾಯಿ.
ಜನಬಾಯಿ.
ಹೌದು ರೀ.
ಈಗ MP election ಈಗ ಜೂನ್ 4ಕ್ಕೆ ಬರ್ತೀನಿ, ನಂದು ಒಂದು ವಾರದಾಗ ರಿಸಲ್ಟ್ ಬರ್ತದ.
ಹಾಂ,
ಅಂದ್ರೆ ಯಾರು ಆಗ್ಬೋದು ನಮ್ಮ ರಾಯಚೂರು MP?
ನಮ್ಗೆ ಕಾಂಗ್ರೆಸ್ಸೇ ಆಗ್ಬೇಕು.
Congress ಆಗ್ಬೋದು. ನೀವು ಕಾಂಗ್ರೆಸ್ ಓಟ್ ಹಾಕಿದ್ರ
ಹ್ಞೂ, ಕಾಂಗ್ರೆಸ್ಸೇ, ಕಾಂಗ್ರೆಸ್ಸಿಗೆ ಮಾಡಿ ಕಾಂಗ್ರೆಸ್ಸಿಗೆ ಹಾಕ್ಬೇಕು.
ಅಂದ್ರೆ ಕಾಂಗ್ರೆಸ್ ಯಾಕೆ ಆಗ್ಬೇಕಂಬ ನಿಮ್ಮ ಅಭಿಪ್ರಾಯದಲ್ಲಿ?
ನಮ್ಗೆ ತಿಂಗ್ಳಿಗೆ 2000 ಹಾಕ್ತಾಳೆ.
ಹಾಂ,
ಬಡವ್ರಿಗೆ ಎಲ್ಲರು ಸಹಾಯ ಆಗ್ಯದ.
ಹಂಗಾಗಿ
ಹಾಂ, ಎಲ್ಲರಿಗೆ ಸಹಾಯ ಆಗ್ಯದ, ಕಾಂಗ್ರೆಸ್ಸೇ ಬರಬೇಕು. ಹ್ಞೂ, ಕಾಂಗ್ರೆಸ್ಸೇ ಸರ್ಕಾರ ಆಗಬೇಕು ಅಂತ ಆಗ್ಯದ ನಮ್ಗೆ.
ಕಾಂಗ್ರೆಸ್ ಸರ್ಕಾರ ಆಗ್ಬೇಕಂಬುದ.
ಹ್ಞೂ,
ಈಗ ವಿಧಾನಸಭೆಯಲ್ಲಿ ಅಂದ್ರೆ ಕಳೆದ MLA vote ಯಾರು ಹಾಕಿದ್ರು ನೀವು? MLA ಹೋದ ಸಲ MLA ಕಾಂಗ್ರೆಸ್, ಅವಾಗನೂ ಕಾಂಗ್ರೆಸ್ ಹಾಕಿದ್ರ?
ಕಾಂಗ್ರೆಸ್ಸಿಗೆ ಹಾಕೀವಿ ನಾವು. ಕಾಂಗ್ರೆಸ್ಸಿಗೆ ಹಾಕೀವಿ ನಾವು. ಈಗ ಒಟ್ಟು ನಾನು ಪೂರಾ ಕಾಂಗ್ರೆಸ್ಸಿಗೆ ಹಾಕಿಡೋದು.
ಈಗ ಒಂದು ವರ್ಷ ಆಯಿತು, ಮತ್ತೆ ಒಂದು ವರ್ಷ ಆಯ್ತು ಈಗ ಗೆದ್ದು MLA ಅವರು, ಏನೋ ಬದಲಾವಣೆ ಮಾಡಿದ್ರ ತಾಲೂಕಲ್ಲಿ?
ಹಾಂ, ಕಾಂಗ್ರೆಸ್. ಹಾಂ, ಏನು ಬದಲಾವಣೆ ಮಾಡಿಲ್ಲ, ನಾವು ಕಾಂಗ್ರೆಸ್ಸಿಗೆ ಮಾಡಿದ್ದೀವಿ.